ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ.
ಅಂತ ನನ್ನ ಮಕ್ಕಳು ಸರಿಯಾಗಿ ಪಾಠ ಕಲಿಸ್ಬೇಕು.
ಹಣ ಬಂದ, ಹಣ ಬಂದ, ಹಣ.
ನಮಸ್ಕಾರ ಎಲ್ರಿಗೂ, welcome back to my channel Arjun Vlogs three sixty. So ಇದರಲ್ಲಿ ನಾರ್ಮಲಾಗಿ ಸೊ ಇವತ್ತಿನ ಸ್ಪೆಷಲ್ ಕಂಟೆಂಟ್ ಮೂಲಕ ಬರ್ತಾಯಿದ್ದೀನಿ. ಇವತ್ತೇನೆಂದರೆ ನಾರ್ಮಲ್ ನ್ಯೂಸು. ಇದು ಬರೀ ನ್ಯೂಸ್ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಾನು ಏನು ಹೇಳ್ತೀನಿ ಅದು ನೀವು ಸ್ವಲ್ಪ ಯೋಚನೆಯೂ ಮಾಡಬೇಕಾಗತ್ತೆ ಅಂತ ಒಂದು ನ್ಯೂಸ್ ಇದು. ಸೊ ಆಲ್ಮೋಸ್ಟ್ ನಿಮಗೆಲ್ಲರೂ ಈ ನಿನ್ನೆಯಿಂದ ಎಲ್ಲ ನ್ಯೂಸಲ್ಲಿ ನೋಡಿರ್ಬೋದು ಏನಾಗಿದೆ ವಿಷಯ ಅಂತ. ಇದು ಬೆಂಗಳೂರಲ್ಲಿ ನಡೆದಿರೋದ್ರಿಂದ ನಾನು ಇದನ್ನು ನಿಮ್ಗೆ ಇವತ್ತು ವೀಡಿಯೋ ಮಾಡಲೇಬೇಕು ಅಂತ ಮಾಡ್ತಾಯಿದ್ದೀನಿ ಇವತ್ತು. ಸೊ ಒಂದು ಹಾಡು ಹೇಳ್ತೀನಿ, ಅದ್ರ ಮೂಲಕ ನಿಮ್ಗೆ ಗೊತ್ತಾದರೂ ಗೊತ್ತಾಗ್ಬೋದು ಏನು ಕಣ್ ವಿಷಯ ಅಂತ. ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ, ಬೇರೆ ಯಾರು ಈ ಮಾತನ್ನು ಹೇಳೋದಿಲ್ಲ. ಮುಂದೆ ಬನ್ನಿ, ಇನ್ನಾದರೂ ಜೀವನದಲ್ಲಿ ಮುಂದೆ ಬನ್ನಿ. ಈ ಹಾಡು ಬಿ ಎಮ್ ಟಿ ಸಿ ಬಸ್ಸಲ್ಲಿ ಹೇಳಿದ ಸಾಂಗು, ಹಳೆಯ ಸಾಂಗು, ಕಮಲ್ ಹಾಸನ್ ಅವ್ರದ್ದು. ಸೊ ಈ ಸಾಂಗಲ್ಲಿ ಅವರು ಬಿ ಎಮ್ ಟಿ ಸಿ ಬಸ್ಸಲ್ಲಿ ಕಂಡಕ್ಟರ್ ಕೆಲಸ ಮಾಡ್ತಾ ಇರ್ತಾರೆ. ಸೊ ಯಾರ್ಯಾರು ಮುಂದೆ ಡೋರ್ ಹತ್ರ ಇರ್ತಾರೆ ಅವ್ರನ್ನೆಲ್ಲ ಮುನ್ ಹಿಂದೆ ಬನ್ನಿ ಅಂತ ಕರೆಯೋಕ್ಕೆ ಅವರೆಲ್ಲ ಸ್ವಲ್ಪ ಎಲ್ಲ ಮುಂದೆ ಬನ್ನಿ, ಲೈಫಲ್ಲೂ ಮುಂದೆ ಬನ್ನಿ ಅಂತ ಮೋಟಿವೇಟಾಗಿ ಹೇಳ್ತಾರೆ. ಸೊ ಅಂಥದ್ದೇ ಒಂದು ಟಾಪಿಕ್ ಇವತ್ತು ನಾವು ಮಾತಾಡ್ತಾ ಇರೋದು. ಏನಪ್ಪ ಅಂತಂದರೆ ವಿಷಯ, ಇದು ನಮ್ಮ ಬಿ ಎಮ್ ಟಿ ಸಿ ಬಸ್ಸಲ್ಲಿ ಆಗಿರೋದು ಅಂತ ಹೇಳೋಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಅದು ಆಗಿರೋದು ಯಾವುದೋ ಜಾರ್ಖಂಡ್ ಮೂಲದ ವ್ಯಕ್ತಿಯಿಂದ ಅನ್ನೋಕ್ಕೆ ಇನ್ನೂ ಬೇಜಾರಾಯ್ತದೆ.
ಅಳಬೇಡ, ನಿನ್ನೊಬ್ಬನ ಕಣ್ಣೀರನ್ನ ಈ ದೇಶದ ಕೊಳೆ ತೊಳೆ ಆಗಿದ್ರೆ ನಿನಗಿಂತ ಮುಂಚೆ ನಾನೇ ಹತ್ತಿ ಬಿಡ್ತಾ ಇದ್ದೆ. ಅಳಬೇಕಾದವರು ನಾವಲ್ಲ, ಈ ಲುಚ್ಚಾಗಳು, ಲೋಫರ್ಗಳು, ಲಫಂಗಗಳು.
ಸೊ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಬಸ್ ಕಂಡಕ್ಟರು ಡೋರ್ ಹತ್ರ ನಿಂತಿದ್ದ ಒಂದು ಹುಡುಗನ್ನ ಡೋರಿಂದ ಮುಂದೆ ಬಂದು ಒಳಗಡೆ ಕೂತ್ಕೊಳ್ಳಪ್ಪ ಜಾಗ ಐತೆ ಅಂತ ಕೂಗಿದ್ದಕ್ಕೆ ಅದೇ ತಪ್ಪಾಗಿದ್ದು ಇವತ್ತು ವಿಷಯ. ಅವನ ಹೆಸರು ಹರಿಸಿಂಹ ಅಂತ. ಅವನು ಬಂದು ಕರ್ನಾಟಕದವನೇ ಅಲ್ಲ, ಅವನು ಜಾರ್ಖಂಡ್ ಅವನು. ಸೊ ಆ ನನ್ನ ಮಗ ಏನು ಮಾಡೋವನೇ, ಅವನಿಗೆ ಮೊನ್ನೆ ರೀಸೆಂಟಾಗಿ ಅವ್ರ ಜಾಬಿಂದ ಅವನ್ನ ರಿಮೂವ್ ಮಾಡಿದರು, ಅವನ್ನ ಫೈರ್ ಮಾಡಿದರು ಅಂತ ನ್ಯೂಸ್ ಇತ್ತು. ಸೊ ಅವನು ಆ ಫಸ್ಟ್ ರೇಟಲ್ಲಿದ್ದಾಗ ಆ ಫಸ್ಟ್ರೇಷನ್ ಮೂಲಕ ಇದಾಗಿದೆಯೋ ಇಲ್ವೋ, ಫಸ್ಟ್ ಸ್ಟೇಷನ್ ಮೂಲಕ ಮಾಡಲಿ ಸೆಕೆಂಡ್ ಸ್ಟೇಷನ್ ಮೂಲಕ ಮಾಡಲಿ, ತಪ್ಪು ತಪ್ಪೇ. ಅದರಲ್ಲೂ ಬಂದು ಕರ್ನಾಟಕದಲ್ಲಿ ಬ್ಯಾಗಲ್ಲಿ ಚಾಕು ಇಟ್ಕೊಂಡು ಆರಾಮಾಗಿ ಓಡಾಡ್ತಾನೆ ದಿಲ್ದಾರಾಗಿ ಅಂದರೆ ಎಲ್ಲಿಗೆ ಬರ್ತಾ ಇದೆ ನಮ್ಮ ಸಮಾಜ, ನಮ್ಮ ಬೆಂಗಳೂರು ಅಂತ ಯೋಚನೆ ಮಾಡಬೇಕು ಈ ವಿಷಯದಲ್ಲಿ. ಮೊನ್ನೆ ಒಂದು ಇನ್ಸಿಡೆಂಟ್ ನಡೀತು, ಐವತ್ತೊಂದು ಪೀಸ್ ಮಾಡಿ ಫ್ರಿಜ್ಜಲ್ಲಿ ಇಕ್ಬಿಟ್ಟು ಅವನೆಲ್ಲೋ ಅವ್ರ ಊರಿಗೆ ನೇಟಿವ್ಗೆ ಹೋಗಿ ಅವ್ನು ಸೂಸೈಡ್ ಮಾಡ್ಕೊಂಡು ಸತ್ತ ಬಡಿ ಮಗ, ಬೆಂಗಳೂರು ಹೆಸ್ರು ಹಾಳಾಯಿತು. ಈಗ ಇಂಥದ್ದೇ ಇನ್ನೊಬ್ಬರು ಬ ಹಾಗೆ ಮಾಡವ್ರೆ. ಈ ಲೋಕಲ್ ಪೀಪಲ್ಸ್ ಈ ಥರ ಎಲ್ಲ ಮಾಡೋದಕ್ಕಿಂತ ಹೆಚ್ಚಾಗಿ ಈ ಔಟ್ಸೈಡರ್ಸೇ ಜಾಸ್ತಿ ಮಾಡೋಕ್ಕೆ ಶುರು ಮಾಡಿಬಿಟ್ಟವ್ರೆ. ಎಸ್ಪೆಷಲಿ ನಮ್ಮ ತಮಿಳಿಯನ್ಸು, ಆಂಧ್ರ, ಕರ್ನಾಟಕ ಇವ್ರದೆಲ್ಲ ಒಂದು ಕಡೆ ಆದರೆ ಅವ್ರು ಅಟ್ಲೀಸ್ಟ್ ಎಲ್ಲಿ ಹೆಂಗಿರಬೇಕು, ಯಾವ ಯಾವ ಇದಕ್ಕೆ ರೆಸ್ಪೆಕ್ಟ್ ಕೊಡಬೇಕು ಆ ಥರ ಮಾಡ್ತಾರೆ. ಈ ಸ್ವಲ್ಪ ಜನ ಈ ಹಿಂದಿಯವರು, ಅದರಲ್ಲೂ ಎಲ್ಲರೂ ಅಲ್ಲ, ತುಂಬ ಜನ ಒಳ್ಳೆಯವರು ಇರ್ತಾರೆ. ನನಗೂ ತುಂಬ ಜನ ಫ್ರೆಂಡ್ಸ್ ಅವರೇ ನಮ್ಮ ಆಫೀಸಲ್ಲೂ. ಅವರು ಕೂಡ ಅವರಿರೋ ನೆಲಕ್ಕೆ, ಅವರಿರೋ ಭಾಷೆಗೆ ಬೆಲೆ ಕೊಟ್ಕೊಂಡು ಹೆಂಗಿರಬೇಕು ನೀಟಾಗಿ ಇರ್ತಾರೆ. ಇಂಥ ಒಬ್ಬ ನನ್ನ ಮಕ್ಕಳು, ಕಚಡ ನನ್ನ ಮಕ್ಕಳಿಂದ ಈ ನಾರ್ಮಲ್ ಆಗಿರೋರ್ಗೂ ಅವ್ರ ಹೆಸರು ಹಾಳಾಯ್ತೈತೆ. ಸೊ ವಿಷಯ ಡೀಟೇಲಾಗಿ ನೋಡೋಣ ಅಂತ ಹೋದರೆ, ಹಿಂದೆ ಹೋಗುವಂಥ B M T C conductor ಹೇಳಿದ್ದಕ್ಕೆ ಅವ್ರಿಗೇನು ಮಾಡಬೇಕು, ಅವನು ಡೋರ್ ಹತ್ರ ನಿಂತ್ಕೊಂಡು ಅವ್ನು ಎಗರು ಎಗರು ಸತ್ತಿಗೆ ಹೋದ್ರೆ ಅದು ಮತ್ತೆ ನಮ್ಮ ಬಿ ಎಮ್ ಟಿ ಸಿ ಅವ್ರ ಮೇಲೆ ಬರ್ತದೆ. ಸೊ ಅದಕ್ಕೆ ಕಂಡಕ್ಟರ್ ಏನು ಮಾಡಿದ್ದಾರೆ, ಒಳಗಡೆ ಜಾಗ ಇದೆ ಬಂದು ಕೂತ್ಕೊಳ್ಳಪ್ಪ ಅಂತ ಹೇಳಿದಾರೆ. ಅದಕ್ಕೆ ಈ ಲೋಪರ್ ನನ್ನ ಮಗ ಏನು ಮಾಡವನೆ, ನಾವು ಕಂಡಕ್ಟರ್ ಹತ್ರ ಜಗಳಕ್ಕೆ ಹೋಗೋನೆ, ನಾ ಇಲ್ಲೇ ನಿಂತ್ಕೋತೀನಿ ಹಂಗೆ ಹಿಂಗೆ ಅಂದ್ಕೊಂಡು. ಸೊ ಅದು ನೀಟಾಗಿ ಬಸ್ಸಲ್ಲಿ ಸಿ ಸಿ ಕ್ಯಾಮ್ರಾ ಫಿಕ್ಸ್ ಮಾಡಿ ಹೊಸ ರೂಲ್ಸ್ ಬಂದಿದೆಯಲ್ಲ, ಸೊ ಆ ಕ್ಯಾಮ್ರಾದಲ್ಲೆಲ್ಲ ಕಂಪ್ಲೀಟಾಗಿ ಕ್ಯಾಪ್ಚರ್ ಆಗಿದೆ. ನೆಕ್ಸ್ಟ್ ಆ ವಿಡಿಯೋ ಹಾಕ್ತೀನಿ ಇಲ್ಲಿ ನೋಡಿ ನೀವು. ಅಷ್ಟು ಜನ ಇದ್ರೂ ಜನಗಳ ಮಧ್ಯ ಅವನೊಬ್ಬ ಕಂಡಕ್ಟರ್ ಮೇಲೆ ಆ ರೀತಿ ಬ್ಯಾಗಿಂದ ಚಾಕು ತೆಗೆದೆ ಅವನು ಕೊಲೆ ಮಾಡೋ ಹಂತಕ್ಕೆ ಹೋಗ್ತಾನೆ ಅಂದರೆ ಈ ಔಟ್ಸೈಡರ್ಸ್ ಮನಸ್ಥಿತಿ ಎಲ್ಲಿ ತನಕ ಬಂದ್ಬಿಟ್ಟಿದೆ. ನಾವು ಏನು ಮಾಡಿದ್ರು ಏನೂ ಕೇಳಲ್ಲ, ನಮ್ಮದೇ ಅಂತ ಓಡಾಡ್ಕೊಂಡಿದ್ದಾರೆ ಈಗ. ಅಂತ ನನ್ನ ಮಕ್ಳಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು. ತುಂಬ ಜನ ಒಳ್ಳೆಯವರು ಇರ್ತಾರೆ, ತುಂಬ ಜನ ಕೆಟ್ಟವರು ಇರ್ತಾರೆ. ಆ ಕೆಟ್ಟವರಿಂದ ಒಳ್ಳೆಯವ್ರ ಹೆಸರು ಕೂಡ ಹಾಳಾಗೋಗ್ತಾ ಇದೆ. ಸೊ ಈ ಆರೋಪಿ ಹೆಸರು ಹರಿಸಿಂಹ ಅಂತ ನಿಮ್ಗೆ ಆಗಲೇ ಹೇಳಿದೆ. ಕಂಡಕ್ಟರ್ಗೆ ಚಾಕುವಿನಿಂದ ಇರಿದ ಪ್ರಯಾಣಿಕ. ಕ್ಷುಲ್ಲಕ ಕಾರಣ, ಅದೆಲ್ಲ ಸಿಂಪಲ್ ಮ್ಯಾಟ್ರು, ಅದೆಲ್ಲ ಅಷ್ಟು ಏನು ಫ್ರಸ್ಟ್ರೇಷನ್ನು ಅಂಥದ್ದೇನು ತಲೆ ಹೋಗೋ ಅಂಥದ್ದು. ಅವನ್ ಅವನ ಥಾಟ್ ಬೇರೆಯೇ ಇತ್ತು. ಅದು ಈಗ ಯಾರಿಗೋ ಏನೋ ಮಾಡೋಕ್ಕೆ ಹೊರಟಿದ್ನೇನೋ ಅವನು, ಬ್ಯಾಗಲ್ಲಿ ಚಾಕು ಆಲ್ರೆಡಿ ರೆಡಿ ಇತ್ತು ಅಂದರೆ ಅವನ ಇಂಟೆನ್ಷನ್ ಬೇರೆಯೇ ಇರುತ್ತೆ. ಅಲ್ಲಿ ಯಾವನಿಗೋ ಏನೋ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದ, ಅಷ್ಟರಲ್ಲಿ ಈ ಪಾಪ ಕಂಡಕ್ಟ್ರು ಅಮಾಯಕ ಸಿಗಾಕೊಂಡ್ರು. ಸೊ ಇದು ನಡೆದಿರೋದು ಮಂಗಳವಾರ ಸಂಜೆ ಏಳು ಗಂಟೆ ಸುಮಾರಿಗೆ. ಇದು ವೈದೇಹಿ ಬಸ್ ಸ್ಟ್ಯಾಂಡ್ ಅಂತ ಒಂದಿದೆ ವೈಟ್ ಫೀಲ್ಡ್ ಹತ್ರ. ಸೊ ಅಲ್ಲಿ ಒಂದು ವೋಲ್ವೋ ಬಸ್ಸಲ್ಲಿ ಇವನು ಹತ್ತಿದ್ದಾನೆ. ಹತ್ತಿದವನ ಒಳಗಡೆ ಬಂದ ಕಂಡಕ್ಟ್ರು ಕೂಗಿದ್ದಾರೆ. ಕಂಡಕ್ಟರ್ ಹೆಸರು ಯೋಗೇಶ್ ಅಂತ. ಅವ್ರು ಇಲ್ಲಿ ಲೋಕಲ್ಲೇ ಬೆಂಗಳೂರೇ ಇರಬೇಕು. ಅವ್ರಿಗೆ ಕರೆಕ್ಟಾಗಿ ಇವನು ಬರೋಬ್ಬರಿ ಮೂರು ಸಲ ಚಾಕುವಿಂದ ಚುಚ್ಚವನೆ. ಸುತ್ತಮುತ್ತ ಅಷ್ಟು ಜನ ಇದ್ರು, ಯಾರು ಒಬ್ಬರು ಅವಾಯ್ಡ್ ಮಾಡ್ಬೋದಾಗಿತ್ತು. ಬಟ್ ಅಲ್ಲಿದ್ದವರು ತುಂಬ ಅವರು ಕಂಡಕ್ಟ್ರು ಯಾವ ಯಾವ ರೀತಿ ಕೂಗಾಡಿದಾರೆ, ಕಿರ್ಚಾಡಿರೋದು, ಪಾಪ ಅವರು ಭಯ ಬಿದ್ದವ್ರೆ. ಆ ಮೂಮೆಂಟಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಅಲ್ಲೆಲ್ಲ ಲೇಡೀಸ್ ಕೂಡ ಇದರಿಂದ ಅವರೆಲ್ಲ ಗಾಬರಿ ಬಿದ್ದೆಲ್ಲ ಬಸ್ಸಿಂದ ಕೆಳಗಡೆ ಇಳಿದ್ಬಿಟ್ಟಿದ್ದಾರೆ. ಸೊ ಎಲ್ಲ ಗಾಬರಿಯಾಗಿ ಕೂಗಾಡಿದ್ದಕ್ಕೆ ಎಲ್ಲ ಇಳಿದು ಆಮೇಲೆ ಪೊಲೀಸಿಗೆ ಫೋನ್ ಮಾಡಿ ಅವರು ಬಂದು ಅವನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಅರೆಸ್ಟ್ ಮಾಡ್ತಾರೆ, ಮಾಡಲೇಬೇಕಲ್ಲ. ಈ ಗ್ಯಾಪಲ್ಲಿ ಅವನು ಬಸ್ಸು ಓಡಿಸ್ತಾ ಇದ್ದಂಥ ಡ್ರೈವರು ಎಲ್ಲರೂ ಇಳಿದಿರೋದು ನೋಡಿ ಡೋರ್ನ ಲಾಕ್ ಮಾಡಿ, ಸೊ ಡ್ರೈವರ್ ಕೂಡ ಇಳಿದು ಡ್ರೈವರ್ ಡ್ರೈವರ್ ಸೀಟ್ನೂ ಅವರು ಲಾಕ್ ಮಾಡಿದರು. ಸೊ ಹಾಗಾಗಿ ಲೋಪರ್ ನನ್ನ ಮಗ ಎಲ್ಲೂ ಹೋಗೋಕ್ಕಾಗದೆ ಬಸ್ಸಿಂದ ಇಳಿದು, ಸೊ ಅವನು ಬಸ್ ಗಾಜೆಲ್ಲ ಕೂಡ ಡೋರೆಲ್ಲ ಕೂಡ ಡ್ಯಾಮೇಜ್ ಮಾಡಿದ್ದಾನೆ. ಅಲ್ಲಿಂದ ಎಸ್ಕೇಪ್ ಆಗೋಕ್ಕೆ ಟ್ರೈ ಮಾಡಿದ್ದಾನೆ. ಸೊ ಆಗಿಲ್ಲ. ಸೊ ಇದರಲ್ಲಿ ಡ್ರೈವರು ಕೂಡ ಅವರು ಮೆಚ್ಕೋಬೇಕಂತ ಟೈಮಲ್ಲಿ ಟಕ್ಕಂತ ಡೋರೆಲ್ಲ ಲಾಕ್ ಮಾಡಿ ಅಲ್ಲಿಂದ ಇಳಿದಿದ್ದು. ಹಂಗೆ ಇಳಿದ್ಬಿಟ್ಟು ಅವರು ಎದುರ್ಕೊಬಿಟ್ಟಿದ್ರೆ ಎಸ್ಕೇಪ್ ಆಗಿಬಿಡ್ತಾ ಇದ್ದ. ಎಸ್ಕೇಪ್ ಆದರೂ ಎಲ್ಲೂ ಹೋಗೋಕ್ಕಾಗಲ್ಲ ಬಿಡಿ, ಹಿಡಿತಾರೆ ನಮ್ಮ ಕರ್ನಾಟಕ ಪೊಲೀಸವರು. ಬಟ್ ಇಂಥ ಒಂದು ಕಚಡ ನನ್ನ ಮಕ್ಕಳಿಂದ ಬೇರೆ ಕಡೆಯಿಂದ ಬಂದು ಇಲ್ಲಿ I T ಕೆಲಸ ಮಾಡ್ಕೊಂಡವ್ರೆ, ಹೋಟ್ಲಲ್ಲಿ ಕೆಲಸ ಮಾಡ್ತಾರೆ. ಇನ್ನು ಸಾಕಷ್ಟು ಕಡೆ ನಮ್ಮ ಬೆಂಗಳೂರಲ್ಲಿ ತುಂಬ ಜನ ಔಟ್ಸೈಡರ್ಸ್ ಬಂದು ಬಂದು ಇಲ್ಲೇ ಕೆಲಸ ಮಾಡ್ತಿರ್ತಾರೆ. ಅವಳು ಯಾವಳೋ ಮೊನ್ನೆ ಅವಳು ವೀಡಿಯೋ ಮಾಡಾಕಿದ್ಲಲ್ಲ, ಔಟ್ಸೈಡ್ ಅವ್ರಸ್ ಎಲ್ಲ ಬಂದರೆ ಬೆಂಗಳೂರು ಖಾಲಿ ಆಗೋಯ್ತದೆ, ಬೆಂಗಳೂರಲ್ಲಿ ಯಾರೂ ಇರಲ್ಲ ಅಂತ. ನೀನು ಹೋಗುವಾಗ ಇವನು ಕರ್ಕೊಂಡೋಗು, ಹರಿಸಿಂಹ ಅಂತ, ಜೊತೆಯಲ್ಲಿ ಸ್ವಲ್ಪ ಡ್ರಾಪ್ ಮಾಡ್ಬಿಟ್ಟು ಬಾ, ನಿಂಗೊಂದು ಎರಡು ಸಲ ಚಾಕು ಹಾಕ್ದಾಗ ಗೊತ್ತಾಯ್ತದೆ. ಬಂದರೆ ಕೆಲಸ ಮಾಡ್ಕೊಂಡು ನಿಮ್ಮ ತನ ನೀವು ಉಳಿಸ್ಕೊಂಡು ಹೋಗಬೇಕು. ಅದನ್ನು ಬಿಟ್ಟು ಇಲ್ಲದೆ ಇರೋ ಬಿಲ್ಡಪ್ ಎಲ್ಲ ತಗೊಂಡ್ರೆ ಈಗ ಇವನ್ ಏನು ಮಾಡ್ಬೇಕು ಇವನ್ನ? ಹಾಂ, ಅವ್ರು ಯೋಗೇಶ್ ಅಂತ ಪಾಪ ಅವ ಅಪ್ಪ ಈ ವಿಡಿಯೋದಲ್ಲಿ ಅರ್ಚಾಡಿರೋದು ನೋಡಿದ್ರೆ ಎಂಥವ್ರಿಗೂ ಭಯ ಆಯ್ತದೆ, ಎಂಥವ್ರಿಗೂ ಬೇಜಾರಾಗೋಯ್ತದೆ. ಅವ್ರ ಹೆಂಡ್ತಿ ಮಕ್ಕಳು ಈ ವಿಡಿಯೋ ನೋಡಿ ಅವ್ರೆಷ್ಟು ಸಂಕಟ ಪಟ್ಟಿರಲ್ಲ. ಏನು ಈಗ ಇಬ್ಬರ ಕಡೆಯಿಂದನೂ ಗಲಾಟೆ ಇದ್ದರೆ ಏನೋ ಒಂಥರ, ಇಬ್ಬರು ತಪ್ಪು ಮಾಡಿದ್ರು ಕಣಪ್ಪ ಏನೋ ಹೇಳ್ಬೋದು ಅಂತ. ಈಗ ಈ ಕಂಡಕ್ಟ್ರ್ ಏನೋ ತಪ್ಪು ಮಾಡ್ಯಾರ, ಅವ್ನ ಡ್ಯೂಟಿ ಅವ್ನು ಮಾಡಿರೋದಕ್ಕೆ ಇವ್ನು ಇಷ್ಟು ಗಾಂಚಲಿ ಮಾಡಿದ್ರೆ, ಅವ್ರ ಆಫೀಸಿಂದ ರಿಮೂವ್ ಮಾಡಿರೋದು ಇಂಥದಕ್ಕೆ ಇರಬೇಕು. ಅವನು ಅಲ್ಲಿ ಇನ್ನೇನೋ ಕಚಡ ಕೆಲಸ ಮಾಡಿರ್ತಾನೆ. ಅದಕ್ಕೆ ಸೊ ಈ ಥರ ಔಟ್ಸೈಡರ್ಸ್ಗೂ ಹೇಳೋದೊಂದೇ, ನೀವು ಹೊರಗಡೆಯಿಂದ ಬಂದಿದ್ದೀರ ಇಲ್ಲಿ, ಇಲ್ಲಿ ಅಲ್ಲಿ ನೀವಿದ್ದಾಗ ಅದು ನಿಮ್ಮ ಮನೆ, ಇಲ್ಲಿ ನೀವಿದ್ದಾಗ ಇದು ನಿಮ್ಮ ಮನೆ. ಸೊ ನಿಮ್ಮ ಲೋಕಲ್, ನಿಮ್ಮ ಲೊಕ್ಯಾಲಿಟಿ, ನಿಮ್ಮ ಅಲ್ಲೂ ನಿಮ್ಮ ಮನೆ ಥರನೇ ಇರಬೇಕು, ಇದು ನಿಮ್ಮ ಮನೆ ಥರನೇ ನೋಡ್ಕೋಬೇಕು. ಸೊ ಆ ಥರ ಇದ್ದರೆ ಎಲ್ರಿಗೂ ಒಳ್ಳೆಯದು. ಸೊ ಇಷ್ಟು ಹೇಳ್ತಾ ಇಂಥ ನನ್ನ ಮಕ್ಕಳೆಲ್ಲರ ಸಿಕ್ಕರೆ ಆ ಥರ ಏನಾದರೂ ಗಲಾಟೆ ನಡೀತಾ ಇದ್ದರೆ ಪೊಲೀಸಿಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿ. ನಿಮ್ಮ ಕೈಲಿ ಏನಾದರೂ ಸಹಾಯ ಆದರೆ ಅವ್ರಿಗೆ ಸಹಾಯ ಮಾಡಿ. ಆಗ ಅವರು ಹಾಸ್ಪಿಟ್ಲಲ್ಲಿ ಇದ್ದಾರಂತೆ ಯೋಗೇಶ್ ಅವರು, ಅವ್ರಿಗೆ ಬೇಗ ರಿಕವರಿ ಆಗಲಿ, ನಾವು ಕೂಡ ದೇವರಲ್ಲಿ ಬೇಡ್ಕೊಳ್ಳೋಣ. ಸೊ ಇಂಥ ನನ್ನ ಮಕ್ಕಳು ಆದಷ್ಟು ಬೆಂಗಳೂರಲ್ಲಿ ಕಮ್ಮಿ ಆಗಲಿ.
ಈಗ ವಿಡಿಯೋ ನೋಡಿ, ಆಮೇಲೆ ಅದರಲ್ಲಿ ಒಂದಷ್ಟು ಜನ ಕಮೆಂಟ್ಸ್ ಕೂಡ ಮಾಡಿದ್ದಾರೆ. ಅದು ಓದ್ತೀನಿ ಕಮೆಂಟ್ಸ್, ನೋಡೋಣ ಏನೇನು ಕಮೆಂಟ್ಸ್ ಮಾಡಿದ್ದಾರೆ ಆ ವಿಡಿಯೋಗೆ ಅಂತ. Northi beggars and they said Bengaluru is not safe ಅಂತ ಏನಾದ್ರು ಕರೆಕ್ಟಾಗಿ ಕಮೆಂಟ್ ಮಾಡಿದ್ದಾರೆ ಅಣ್ಣ. ಅವರೇ ಹೇಳ್ತಾರೆ ಬೆಂಗಳೂರು ಸೇಫ್ ಇಲ್ಲ ಸೇಫ್ ಇಲ್ಲ ಅಂತ. ಅಂತ ನನ್ನ ಮಕ್ಕಳಿಂದನೇ ಬೆಂಗಳೂರು ಇಲ್ಲಿರೋ ಲೋಕಲ್ ಅವ್ರಿಗೆ ಸೇಫ್ ಇಲ್ಲ. ಆಮೇಲೆ ಏನಾಗಿದ್ದು ಗುರು ಅಲ್ಲಿ ಅಂತ ಶರತ್ ಅಂತ ಕಮೆಂಟ್ ಮಾಡಿದ್ದಾರೆ. ಈ ವಿಡಿಯೋ ನೋಡಿ ಬ್ರದರ್, ಗೊತ್ತಾಗುತ್ತೆ ನಿಮಗೆ ಎಲ್ಲ. So arrest him for life time ಅಂತ. ಲೈಫ್ ಟೈಮ್ ಯಾರನ್ನೂ ಅರೆಸ್ಟ್ ಮಾಡಲ್ಲ, ಒಂದು ಸ್ವಲ್ಪ ದಿನ ಹಾಕ್ತಾರೆ. ಈಚೆ ಬಂದಮೇಲೆ ಅವ್ರು ಅವ್ನು ಕರೆಕ್ಟಾಗಿದ್ರೆ ಅಷ್ಟು ಸಾಕು. ಯಾವನು ಹಂದಿ ತಿನ್ನೋ ತಿಕ್ಲೆ ನನ್ನ ಮಗ ಕಂಡಕ್ಟರ್ಗೆ ಚಾಕುವಿನಿಂದ ಇರಿದಿದ್ದಾನೆ ಅಂತ ಇರ್ಬೋದು ಅಂತ. ನನ್ನ ಮಕ್ಕಳು ಕಚಡಗಳಿವರು. ಯಾವ ಏರಿಯಾ ಇದು ಬಂದು ಬೆಂಗಳೂರಲ್ಲೇ ನಡೆದಿರೋದು, ವೈಟ್ ಫೀಲ್ಡು. ನೋಡೋಣ, ಈ ವಿಡಿಯೋ ಹಾಕ್ತೀನಿ, ನೀವು ನೋಡಿ. ಈ ವಿಡಿಯೋ ಹೆಂಗೆ, ಮೂರು ವಿಡಿಯೋನೋ ಇದೆ ಇದರಲ್ಲಿ. ಸೊ ಮೂರೂ ಹಾಕ್ತೀನಿ, ನೀಟಾಗಿ ನೋಡಿ ಆ ವಿಡಿಯೋ ಎಷ್ಟು ಖರಾಬಾಗಿದೆ ಅಂತ. ಯಾಕಂದ್ರೆ ಸುತ್ತಮುತ್ತ ಜನ ಇದ್ರು, ಯಾವನಾರು ಒಬ್ಬ ಅವ್ನಿಗೊಂದು ಎರಡು ಮೂರು ಏಟು ಹೊಡೆದ್ರೆ ಅವನು ಅಷ್ಟೇ, ಅವನು ಯಾವನೋ ಹುಡುಗ ಇದ್ದಂಗೆ ಅವನೇ. ಸುತ್ತಮುತ್ತ ಇರೋರು ನಾಲ್ಕು ನಾಲ್ಕು ಬಿಟ್ಟಿದ್ರೆ ಸರಿ ಹೋಗಿರೋದು ಅವನಿಗೆ. ಗಾಬರಿ ಆಗವ್ರೆ ಅಷ್ಟೇ, ಇನ್ನೇನಿಲ್ಲ. ಇಂಥ ನನ್ನ ಮಕ್ಕಳು ಇನ್ ಮತ್ತೆ ಇಂಥ ಕಚಡ ನನ್ನ ಮಕ್ಕಳು ಕಾಣಿಸಿದ್ರೆ ಸುತ್ತಮುತ್ತ ಇರೋ ನಾಲ್ಕು ನಾಲ್ಕು ಬಿಡಿ ಹೇಳ್ತೀನಿ ಅವನಿಗೆ, ಸರಿ. ಒಳ್ಳೆ ಕೆಲ್ಸಕ್ಕೆ ಮಾಡಲಿ, ಇಂಥ ಕಚಡ ಕೆಲ್ಸಕ್ಕೆ ಮಾಡಿದ್ರೆ ಸುಮ್ಮನೆ ಇರೋಕ್ಕಾಯ್ತದ?
ಇವಾಗ ಈ ವಿಡಿಯೋ ನೋಡೋಣ, ಇದರದ್ದು ನೋಡೋಣ ಬನ್ನಿ ಹೆಂಗೆ ಹೆಂಗೆ ಮಾಡ್ತಾರೆ ಅಂತ.